ಕರ್ನಾಟಕದಲ್ಲಿ ನೆಲೆಸಿರುವ ಅನೇಕ ಬುಡಕಟ್ಟು ಜನಾಂಗಗಳಲ್ಲಿ ಲಂಬಾಣಿಗರೂ ಒಬ್ಬರು. ತಮ್ಮದೇ ಆದ ವಿಶಿಷ್ಟ ಸಂಸ್ಕೃತಿಯನ್ನ, ಪ್ರಾಚೀನ ಪರಂಪರೆಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಈ ಜನರು ಸಾಮಾನ್ಯವಾಗಿ ಬೇರೆ ಜನರೊಡನೆ ಬೆರೆಯುವುದಿಲ್ಲ. ತಾವು ವಾಸಿಸುವುದು ಊರ ಹೊರಗೆ, ಪ್ರತ್ಯೇಕ ತಾಂಡೆಗಳಲ್ಲಿ. ತಾಂಡೆ ವಿಶಿಷ್ಟ ಬಗೆಯ ಹುಲ್ಲು ಝೋಪಡಿಗಳು. ಅವುಗಳ ಮುಂದೆ ಆಯಾ ಬೆಡಗಿನವರ ದೇವಸ್ಥಾನ, ಜಂಡಾಗಳು. ಈ ಜನರ ಬದುಕು ತುಂಬಾ ಸರಳ. ಆಹಾರ ವಿಹಾರಗಳಲ್ಲೂ ವಿಭಿನ್ನರೇ ಆಗಿದ್ದಾರೆ. ತಾಂಡೆ ಎಂದ ಮೇಲೆ ಕುಲಸ್ಥರ ಸೇವಾಭಾಯನ ದೇವಸ್ಥಾನ ಮತ್ತು ಒಬ್ಬ ಮುಖಂಡ ಇರಲೇಬೇಕು. ಅವನ ಸಮಕ್ಷಮದಲ್ಲಿ ತಾಂಡೆಯ ಆಗುಹೋಗುಗಳು ತೀರ್ಮಾನವಾಗುತ್ತವೆ. ಅತಿ ಎತ್ತರವೂ ಕುಳ್ಳರೂ ಅಲ್ಲದ ಈ ಜನ ಯಾವಾಗಲೂ ದುಡಿದೇ ತಿನ್ನಬೇಕೆಂಬ ಮನೋಭಾವವುಳ್ಳವರು. ದಿನನಿತ್ಯದ ಕಾರ್ಯಗಳಲ್ಲಿ ಹೆಂಗಸರದ್ದೂ ಸಮಪಾಲು. ಇವರು ಜೀವನಕ್ಕೆ ಬೇಕಾಗುವ ವಸ್ತುಗಳನ್ನು ಸ್ವತಃ ಒದಗಿಸಿಕೊಳ್ಳುತ್ತಾರೆ. ಈ ಜನ ಈಗಷ್ಟೇ ಸುಧಾರಣೆ ಹೊಂದುತ್ತಿದ್ದರೂ ತಮ್ಮ ಹಳೆಯ ಆಚರಣೆಗಳನ್ನು ಬಿಟ್ಟಿಲ್ಲ. ಹೆರಿಗೆಯಾದ ಒಂದು ವಾರದ ನಂತರ ಸೂತಕ ಕಳೆಯುವ ವಿಭಿನ್ನವಾದ ಆಚರಣೆ ನಡೆಯುತ್ತದೆ.
जाते घर ती भूक्या घर जाए वे माता यारी
हसतो हसतो जाते घर जाए रोतो रोतो रोतो
वे माता यारी जाते घर जाए भूक्या घर आए।
ಈ ಜನಾಂಗದಲ್ಲಿ ಹುಡುಗಿಯೊಬ್ಬಳು ಋತುಮತಿಯಾದರೆ ಅವಳ ಸೋದರ ಮಾವ ಊರ ಹೊರಗೆ ಹಸಿರು ಸೊಪ್ಪಿನ ಗುಡಿಸಲು ಹಾಕುತ್ತಾನೆ. ಇಡೀ 12 ದಿನ ಆಕೆ ಆ ಗುಡಿಸಲಲ್ಲೇ ಇರಬೇಕು.
ಈ ಜನರಲ್ಲಿ ಮದುವೆ ಅವರದೇ ಆದ ಸಂಪ್ರದಾಯದಲ್ಲಿ ನಡೆಯುತ್ತದೆ. ಲಂಬಾಣಿಗರ ಮದುವೆ ಹಿಂದೆ ಒಂದು ತಿಂಗಳ ತನಕ ನಡೆಯುತ್ತಿತ್ತು. ಆದರೆ ಈಗ 5-6 ದಿನಗಳ ಕಾಲವಾದರೂ ನಡೆಯುವುದುಂಟು. ಪಡ್ಡೆ ಹುಡುಗಿಯರು ಬೇರೆ ಊರಿನ ಕುಂಬಾರನ ಮನೆಯಿಂದ ಹೊಸ ಮಡಿಕೆಗಳನ್ನು ಹಾಡುತ್ತಾ ತರುತ್ತಾರೆ. ಗಂಡಿನ ತಾಯಿ ಮದುವೆಯಾಗಲಿರುವ ಮಗನನ್ನು ತಬ್ಬಿಕೊಂಡು ಅಳುವ ವಿಚಿತ್ರ ಶಾಸ್ತ್ರವೊಂದು ಇವರಲ್ಲಿದೆ. ನಿನಗೀಗ 2 ಕಿವಿಗಳಿವೆ, ಇನ್ನು ಮೇಲೆ 4 ಕಿವಿಗಳಾಗುತ್ತವೆ. ಈಗ ಮದುವೆಯಾಗಿ ಅಣ್ಣ ತಮ್ಮಂದಿರಿಂದ ದೂರವಾಗುತ್ತಿದ್ದೀಯಾ, ಮತ್ತೆ ಅವರನ್ನು ಸೇರಿಕೊಳ್ಳುವ ಹೊಣೆ ನಿನ್ನದು. ಇವರ ಮದುವೆಗಳಲ್ಲಿ ವಾದ್ಯ ಓಲಗಗಳಿಲ್ಲ, ಬರೀ ಹಾಡುಗಳೇ. ಬಣ್ಣ, ಕುಣಿತ, ಹಾಡುಗಾರಿಕೆಗಳನ್ನು ಇವರ ಹಾಗೆ ಪ್ರೀತಿಸುವ ಜನಾಂಗ ಪ್ರಪಂಚದಲ್ಲಿಯೇ ಕಡಿಮೆ. ಹಾಗೆಯೇ ಇವರ ಮದುವೆ ಕೂಡ. ಮದುವೆಗೆ ಹಿರಿಯರ ಅನುಮತಿ ಬೇಕೇ ಬೇಕು. ಇವರಲ್ಲಿ ತಾಳಿ ಕಟ್ಟುವ ಪದ್ಧತಿ ಇಲ್ಲ. ಗಂಡು ಹೆಣ್ಣಿನ ಕೈಗೆ ಚೂಡಿ ತೊಡಿಸುತ್ತಾನೆ. ಮದುವೆಯ ಅಂತ್ಯಕ್ಕೆ ಹೆಣ್ಣು ಗಂಡನ ಮನೆಗೆ ಹೋಗುವಾಗ ಎತ್ತಿನ ಮೇಲೆ ನಿಂತುಕೊಂಡು ತವರು ತಾಂಡೆಗೆ ಶುಭ ಕೋರುತ್ತಾಳೆ. ಲಂಬಾಣಿಗರಿಗೆ ಬಹುಮುಖ್ಯವಾದ ಹಬ್ಬಗಳೆಂದರೆ ದೀಪಾವಳಿ, ಯುಗಾದಿ, ಗೋಧಿ ಹಬ್ಬ ಹಾಗೂ ಹೋಳಿ. ಸಮೃದ್ಧಿ ಸೂಚಕವಾದ ಗೋಧಿ ಹಬ್ಬ ಲಂಬಾಣಿಗರ ವೈಶಿಷ್ಟ್ಯಗಳಲ್ಲಿ ಬಹಳ ಮುಖ್ಯವಾದದ್ದು. ಆರ್ಯ ಸಂಸ್ಕೃತಿಗೆ ಹತ್ತಿರವಾದ ಈ ಜನ ಗೋಧಿ ಹಬ್ಬದ ಪ್ರಾರಂಭದಲ್ಲಿ ಹೋಮದ ಆಚರಣೆ ಮಾಡುತ್ತಾರೆ. ಪ್ರಕೃತಿಯ ಆರಾಧಕರಾದ ಲಂಬಾಣಿಗರು ಪವಾಡ ಸದೃಶ ಘಟನೆಗಳಲ್ಲಿ ನಂಬಿಕೆ ಉಳ್ಳವರು.
9 ಜನ ಹುಡುಗಿಯರ ಗಣಕ್ಕೆ ಅಂದರೆ ಗುಂಪಿಗೆ ದೇವತೆ ಗಣಗೋರಿ. ಗಣಗೋರಿಯನ್ನು ದೇವಸ್ಥಾನದಲ್ಲಿಟ್ಟು ಪೂಜಿಸಿ ಹುಡುಗಿಯರು ಹಿರಿಯರ ಸಮಕ್ಷಮದಲ್ಲಿ ಹೊತ್ತು ಕುಣಿಯುತ್ತಾರೆ. ಮದುವೆಯಾಗಲಿರುವ ಹುಡುಗ ಹುಡುಗಿಯರಿಗಂತೂ ಇದು ತುಂಬಾ ಪ್ರಿಯವಾದ ಹಬ್ಬ. ತಾಂಡೆಯ ಕೋರು ಹುಡುಗರು ಗೋಧಿ ಸಸಿಯ ಬುಟ್ಟಿಗಳನ್ನು ಅಪಹರಿಸಿ ಬಚ್ಚಿಡುತ್ತಾರೆ. ಹುಡುಗಿಯರು ಗೋಧಿ ಸಸಿಯ ಬುಟ್ಟಿಗಾಗಿ ಕಾಡಿ ಬೇಡುವ ಪ್ರಸಂಗವಂತೂ ಚೇತೋಹಾರಿ. ಹಾಗೆ ಪಡೆದ ಬುಟ್ಟಿಗಳನ್ನು ಹೊತ್ತು ಕುಣಿಯುವ ದೃಶ್ಯ ಮನಮೋಹಕ. ನಂತರ ಗೋಧಿ ಸಸಿಗಳನ್ನು ಹಿರಿಯರಿಗೆ ಹಂಚಿ ಶುಭ ಕೋರಿ ಆಶೀರ್ವಾದ ಪಡೆಯುತ್ತಾರೆ. ಶ್ರಮಜೀವಿಗಳಾದ ಈ ಜನ ಮನರಂಜನಾ ಪ್ರಿಯರು. ದಿನನಿತ್ಯದ ಜಂಜಡದಿಂದ ಮುಕ್ತರಾಗಿ ಕಥೆ ಕವನಗಳನ್ನು ಹಾಡಿಕೊಂಡು ಮೈಮರೆಯುತ್ತಾರೆ.
ಈ ಜನರಿಗೆ ಸರ್ಕಾರ ಹಲವು ಬಗೆಯ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತಿದೆ. ಭೂಮಿ ಇಲ್ಲದವರಿಗೆ ಭೂಮಿ, ವ್ಯವಸಾಯಕ್ಕೆ ಎತ್ತುಗಳನ್ನು ಒದಗಿಸಿಕೊಟ್ಟಿದೆ. ಕುಡಿಯುವ ನೀರಿನ ವ್ಯವಸ್ಥೆ, ಜನತಾ ಗೃಹಗಳ ನಿರ್ಮಾಣ, ತಾಂಡೆಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು ನೀಡಿದೆ. ಇಂದು ಲಂಬಾಣಿಗರು ಸಾಮಾಜಿಕವಾಗಿಯೂ ಆರ್ಥಿಕವಾಗಿಯೂ ಚೇತರಿಸಿಕೊಳ್ಳುತ್ತಿದ್ದಾರೆ. ವಿದ್ಯಾವಂತರ ಸಂಖ್ಯೆ ಹೆಚ್ಚುತ್ತಿದೆ. ಪ್ರಕೃತಿಯ ಮಡಿಲಲ್ಲಿ ನಲಿಯುವ ಈ ಜನಕ್ಕೆ ಬೇಸರಿಕೆ ಎಂಬುದೇ ಇಲ್ಲ. ರಾತ್ರಿಯ ವೇಳೆ ಬೆಂಕಿ ನೃತ್ಯದಲ್ಲಿ ತೊಡಗಿ ಹಾಡುವ ಲಂಬಾಣಿ ಜನಾಂಗ ಲವಲವಿಕೆಯಿಂದಲೇ ಬದುಕನ್ನು ಸಾಗಿಸುತ್ತಾರೆ.
उरे नके पेरे डालो रुमाल गेड़िए सोजोनी, उरे नके पेरे डालो रुमाल गेड़िए के सोजोनी, उरे मेके पेरे डालो रुमाल गेड़िए।